ಇತಿಹಾಸದ ಪುಟದಲ್ಲಿ ಮುದ್ದುರಾಜನ ಕೇರಿಯಾಗಿ ಬ್ರಿಟಿಷರ ಸೊಗಸಾದ ಕೂರ್ಗ್ ರಾಜ್ಯದ ರಾಜಧಾನಿಯಾದ ಮಡಿಕೇರಿಯನ್ನು ಮರ್ಕರ ಎಂದು ಕರೆದಿದ್ದನ್ನು ಮರೆಯುವುದುಂಟೆ? ಸಮುದ್ರ ಮಟ್ಟದಿಂದ ಸಾವಿರದ ನೂರ ಐವತ್ತು ಮೀಟರ್ ಎತ್ತರದ ಈ ಹಸಿರು ಹೊತ್ತ ಬೆಟ್ಟಗುಡ್ಡಗಳ ಪ್ರದೇಶದಲ್ಲಿ ಎಡ ಬಲಗಳಲ್ಲಿ ಹಸಿರನ್ನು ಹಾಸಿ ಮಲಗಿರುವ ಗಿಡ ಮರಗಳ ನಡುವೆ ಬೆಳಗಿನ ಮಂಜನ್ನು ಸರಿಸುತ್ತಾ ನಡೆಯುವುದೇ ಸ್ವರ್ಗಕ್ಕೆ ಹೋದಂತೆ ಸರಿ. ಪ್ರವಾಸಿಗರಿಗೆ ಇದು ಸ್ವರ್ಗವೇ. ಲಿಂಗರಾಜ ನಿರ್ಮಾಣದ ಶಿವಲಿಂಗ ಓಂಕಾರೇಶ್ವರ, ದೊಡ್ಡ ವೀರರಾಜೇಂದ್ರ ಕಟ್ಟಿದ ಕೋಟೆ, ಸದಾ ಧುಮ್ಮಿಕ್ಕುವ ಅಬ್ಬಿ ಜಲಪಾತ, ಆಕಾಶವನ್ನು ಮುಟ್ಟಲು ಕೆಲವೇ ಗೇಣುಗಳಷ್ಟೇ ಬಾಕಿ ಎಂಬಂತೆ ಬೆಳೆದು ನಿಂತ ಮಾಂದಲ್ಪಟ್ಟಿ, ಇತಿಹಾಸಕ್ಕೆ ಸಾಕ್ಷಿಯಾಗಿ ನಿರ್ಮಾಣವಾದ ರಾಜರ ಗದ್ದುಗೆ, ಸಂಜೆಯ ಸಿಹಿ ಗಾಳಿಗೆ ಮೈ ಒಡ್ಡಲು ರಾಜಾಸೀಟ್, ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾದ ಕಟ್ಟಡಗಳು, ವರುಷಕ್ಕೆ ಒಂದು ದಿನದ ಆ ರಾತ್ರಿ ದೇವತೆಗಳೇ ಭುವಿಗಿಳಿದು ಬಂದು ಆ ಸ್ವರ್ಗವನ್ನೇ ನಾಚಿಸುವಂತಹ ದಸರಾ ವೈಭವ. ಪ್ರವಾಸಿಗರನ್ನು ಆಕರ್ಷಿಸುವಲ್ಲಿ ಈ ಪರಿಸರದೊಂದಿಗೆ ಇಲ್ಲಿನ ಸ್ಥಳೀಯರ ಮುಗ್ಧತೆಯು ಕೈಬೀಸಿ ಕರೆಯುತ್ತಿದೆ. ಕಾಫಿ, ಮೆಣಸು, ಏಲಕ್ಕಿ, ಕಿತ್ತಳೆಗೆ ಹೆಸರುವಾಸಿಯಾದ ಈ ಪರಿಸರ ಅಳಿವಿನಂಚಿಗೆ ಸಾಗುತ್ತಿದೆಯೋ ಎಂಬ ಭಯವೂ ಕಾಡುತ್ತಿದೆ. ಇದು ನಮ್ಮ ಮಡಿಕೇರಿ, ನಮ್ಮ ಹೆಮ್ಮೆ.